Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಬಿ ಮಟಕೆರೆ ಕ್ಲಸ್ಟರ್ನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಬಿ ಮಟಕೆರೆ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರುವಂಥ ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ವಿವಿಧ ರೀತಿಯ ಸ್ಪರ್ಧೆಗಳು ಹಾಗೂ ಅವರ ಪ್ರತಿಭೆಗಳನ್ನು ಗುರುತಿಸುವಂಥ ಒಂದಷ್ಟು ಕಾರ್ಯಕ್ರಮಗಳು ಇಲ್ಲಿ ಜರುಗಿದವು. ನಾವು ಈಗ ಆ ಒಂದು ಪ್ರತಿಭಾ ಕಾರಂಜಿಯ ಒಂದು ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನನ್ನ Hosadenu Guru ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ Hosadenu Guru ಅಂತ ಟೈಪ್ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ.
Second prize Rufin, KPS B Matkere. Fancy ಚೆನ್ನಾಗಿತ್ತಲ್ವಾ? ಚಪ್ಪಾಳೆ ಜೋರಾಗಿ ಹಾಕಿ ಮತ್ತೆ. ಕತೆ ಹೇಳುವುದು ಇದರಲ್ಲಿ ಸುಪ್ರಿಯಾ ಕಾಡ್ಬೇಗೂರು, ಸುಪ್ರಿಯಾ ಕಾಡ್ಬೇಗೂರು, ಬೇಗ ಬೇಗ ಬನ್ನಿ. ಸುಪ್ರಿಯಾ ಕಾಡ್ಬೇಗೂರು. Second prize Pratiksha Nadadi school. Pratiksha ಬಾ, ಎಲ್ಲಿ ಪ್ರತೀಕ್ಷಾ? Second prize Renuka, KPS B Matkere, ready ಇರಬೇಕು. ಧಾರ್ಮಿಕ ಪಠಣ ಸಂಸ್ಕೃತ. ಥರ್ಡ್ ಪ್ರೈಸ್ ನವ್ಯ ಕಾಡ್ಬೇಗೂರು, ರೆಡಿ ಇರಬೇಕು. ನೋಡಿದ BHN ಅಂದ ತಕ್ಷಣ ಚಪ್ಪಾಳೆ ಮತ್ತೆ ದೇಶಭಕ್ತಿ ಗೀತೆ ಪ್ರಥಮ ಬಹುಮಾನ. ಎಸ್, ಪ್ರಥಮ ಬಹುಮಾನ ದೇಶಭಕ್ತಿ ಗೀತೆ ಕೊಡಿ ಹಂಗಾರೆ. ಇನ್ನೂ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ರಾ? ಸೆಕೆಂಡ್ ಸೆಕೆಂಡ್ ಪ್ರೈಸ್ ಮದನ್, ಶಾರದಾ ಶಿಕ್ಷಣ ಸಂಸ್ಥೆ. ನೆಕ್ಸ್ಟ್ ಇವೆಂಟ್ ರೆಡಿ. ಅಭಿನಯ ಗೀತೆ, ಅಭಿನಯ ಗೀತೆ.
ಅದೇ ಖುಷಿ ಆಗ್ಬಿಡ್ತು.
BHN ಚತುರ್ಮುಖಕ್ಕೆ ಮಾತ್ರ ಸೌಂಡು.
ಆಗ್ಬಿಟ್ರು.
BHN ಚತುರ್ಮುಖ ಹೆಸರು ಶೀತಲ್. ಬನ್ನಿ, ಯಾರಾದ್ರೂ ತಗೊಳ್ಳಿ. ನಿಶ್ಚಿತ ಮೊಳೆಯೂರು, ನಿಶ್ಚಿತನ ಫಸ್ಟೇ ಕೊಟ್ಟು ಫಸ್ಟ್ ಪ್ರೈಸ್. ಸೆಕೆಂಡ್ ಪ್ರೈಸ್ ಸಮಾಧಾನಕರ ಬಹುಮಾನದಲ್ಲಿ.